ದೇಶದ ಪ್ರಮುಖ ಉತ್ಪಾದನಾ ಕ್ರಾಂತಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಹಸಿರು ಕ್ರಾಂತಿ ಆಹಾರ ಧಾನ್ಯ ಉತ್ಪಾದನೆ, ಶ್ವೇತ ಕ್ರಾಂತಿ ಹಾಲು ಉತ್ಪಾದನೆ, ನೀಲಿ ಕ್ರಾಂತಿ ಮೀನು ಉತ್ಪಾದನೆ, ಕಂದು ಕ್ರಾಂತಿ ರಸಗೊಬ್ಬರ ಉತ್ಪಾದನೆ, ಬೆಳ್ಳಿ ಕ್ರಾಂತಿ ಮೊಟ್ಟೆ ಉತ್ಪಾದನೆ, ಹಳದಿ ಕ್ರಾಂತಿ ಎಣ್ಣೆ ಬೀಜಗಳ ಉತ್ಪಾದನೆ, ಕೃಷ್ಣ ಕ್ರಾಂತಿ ಯಾವುದು? ಕೃಷ್ಣ ಕ್ರಾಂತಿ ಜೈವಿಕ ಡೀಸೆಲ್ ಉತ್ಪಾದನೆ. ಕೆಂಪು ಕ್ರಾಂತಿ ಟೊಮೊಟೊ ಅಥವಾ ಮಾಂಸ ಉತ್ಪಾದನೆ, ಪಿಂಕ್ ಕ್ರಾಂತಿ ನಳ್ಳಿ ಉತ್ಪಾದನೆ, ಬಾದಾಮಿ ಕ್ರಾಂತಿ ಮಸಾಲೆ ಉತ್ಪಾದನೆ, ಸುವರ್ಣ ಕ್ರಾಂತಿ ಹಣ್ಣಿನ ಉತ್ಪಾದನೆ, ಅಮೃತ ಕ್ರಾಂತಿ ನದಿ ಜೋಡಣೆ ಯೋಜನೆಗಳು, ಬೂದು ಕ್ರಾಂತಿ ಸಿಮೆಂಟ್ ಉತ್ಪಾದನೆ, ಗೋಲ ಕ್ರಾಂತಿ ಆಲೂಗಡ್ಡೆ ಉತ್ಪಾದನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ PC, PSI, SDA FDಗೆ ಸಂಬಂಧಪಟ್ಟಂಥ ಪ್ರಮುಖ ಕ್ರಾಂತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಅಧ್ಯಯನವನ್ನು ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.